ಹಲೋ, ಮಾವಿನ ಮರದಿಂದ ಮಾವಿನಕಾಯಿ ಇಳಿಸೋದಕ್ಕೆ ಹೊಸದೊಂದು ವಿಧಾನವನ್ನ ಕಂಡಿಡ್ಕೊಂಡಿದೀವಿ. ಅದಕ್ಕೆ ಫಸ್ಟು ಒಂದು ಸೀರೆಯನ್ನ ತಗೊಂಡು ಉದ್ದುದ್ದವಾಗಿ ಅದನ್ನ ಎರಡು ಭಾಗ ಮಾಡ್ಕೊಳ್ಬೇಕು. ಅವೆರಡನ್ನು ಜಾಯಿನ್ ಮಾಡ್ಕೊಳ್ಬೇಕು. ಅಂದ್ರೆ ಒಂದು ಎಡ್ಜನ್ನ ಇನ್ನೊಂದು ಎಡ್ಜಿಗೆ ಜಾಯಿನ್ ಮಾಡ್ಕೊಳ್ಬೇಕು. ಅದಾದ್ಮೇಲೆ ನನ್ನ ಹಳೆಯ ಒಂದು ಚೂಡಿದಾರದ ಪ್ಯಾಂಟನ್ನ ಕಟ್ ಮಾಡ್ಕೊಳ್ತಾ ಇದ್ದೀವಿ. ಈ ಮಾವಿನಕಾಯಿ ಕೀಳೋದಕ್ಕೆ ಅಂತಾನೆ ಹೊಸದಾಗಿ ಈ ರೀತಿನಲ್ಲಿ ವೆಲ್ಡಿಂಗ್ ಮಾಡಿಸ್ಕೊಂಡ್ ಬಂದಿದ್ದಾರೆ ನಮ್ಮ ಅಪ್ಪಾಜಿ. ಇದ್ರ ಬಾಯಿಗೆ ಆಗೋ ರೀತಿನಲ್ಲಿ ಆ ಚೂಡಿದಾರ್ ಪ್ಯಾಂಟ್ಗೆ ನೀಟಾಗಿ ಆ ಸ್ಯಾರಿಯ ಒಂದು ಎಡ್ಜನ್ನ ಸ್ಟಿಚ್ ಮಾಡ್ಕೊಳ್ಬೇಕು. ಅದನ್ನ ನೋಡಿ ಈ ತರ ಕಾಣಿಸ್ತಾ ಇದೆಯಾ? ಮಾವಿನಕಾಯಿ ಕಿತ್ತರೆ ಆ ಮಾವಿನಕಾಯಿ ಈ ತರ ಕೆಳಗಡೆ ಬೀಳೋ ರೀತಿನಲ್ಲಿ. ಅದಾದ್ಮೇಲೆ ಆ ಸ್ಯಾರಿ ಎಡ್ಜಸ್ ಏನಿದೆ ಉದ್ದಕ್ಕೂ ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು. ಅಂದ್ರೆ ಒಂದು ಸ್ಯಾರಿಯನ್ನ ಉದ್ದುದ್ದವಾಗಿ ಕಟ್ ಮಾಡಿ ಒಂದು ಸ್ಯಾರಿನೇ ಎರಡು ಸ್ಯಾರಿಯಷ್ಟು ಉದ್ದ ಆಗೋ ರೀತಿನಲ್ಲಿ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಮಡಚಿ ಮಡಚಿ ನೀಟಾಗಿ ಸ್ಟಿಚ್ ಮಾಡ್ತಾ ಇದ್ದಾಳೆ ಸುಮಾ. ಯಾಕೆ ಅಂದ್ರೆ ಮಾವಿನಕಾಯಿ ಬಿದ್ದಾಗ ಸ್ಯಾರಿ ಹರಿದೋಗ್ಬಾರ್ದಲ್ವಾ, ನಾವು ಮಾಡ್ತಾ ಇರೋದು ವೇಸ್ಟ್ ಆಗಬಾರ್ದು ಅಂತ ಅಂದ್ಬಿಟ್ಟು ನೀಟಾಗಿ ದಪ್ಪದಾಗಿ ಸ್ಟಿಚ್ ಮಾಡಿ ಕೊಡ್ತಾ ಇದ್ದಾಳೆ. ಸ್ಯಾರಿ ತುದಿಯಿಂದ ಎಡ್ಜ್ವರೆಗೂ ಈ ರೀತಿನಲ್ಲಿ ಸ್ಟಿಚ್ ಮಾಡ್ಕೊಳ್ಬೇಕು. ಮಡಚಿ ಮಡಚಿ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಸ್ಟಿಚಿಂಗ್ ಈಗ ಎಂಡಿಂಗಿಗೆ ಬಂದಿದೆ. ಅದಾದ್ಮೇಲೆ ನಾಲ್ಕು ಸೈಡು ಕಟ್ಟೋದಕ್ಕೆ ಬೇಕಲ್ವಾ, ಆ ಒಂದು ಮಾವಿನಕಾಯಿ ಕೀಳೋದೇನಿದೆ ಅದಕ್ಕೆ. ಸೊ ಕಟ್ಟೋದಕ್ಕೆ ಅಂದ್ಬಿಟ್ಟು ಈ ಥರ ಸಣ್ಣದಾಗಿ ಸ್ಟಿಚ್ ಮಾಡಿ ಒಂದು ಮೂರು ಕಡೆ ಈ ರೀತಿ ಸ್ಟಿಚ್ ಮಾಡ್ಕೊಳ್ಬೇಕು. ಆ ಒಂದು ಇನ್ಸ್ಟ್ರೂಮೆಂಟ್ ಏನಿದೆ ಅದಕ್ಕೆ ಕಟ್ಟೋದಕ್ಕೆ. ಈಗ ಯಾವ ರೀತಿ ಕಟ್ಟೋದು ಅಂತ ನೋಡೋಣ ಬನ್ನಿ. ನೋಡಿ, ಈ ರೀತಿನಲ್ಲಿ ನೀಟಾಗಿ ಆ ಪ್ಯಾಂಟ್ ಬಾಯ್ ಏನಿದೆ ಅದನ್ನ ಹಾಕ್ಬಿಟ್ಟು ಹಿಂಗೆ ನಾಲ್ಕು ಕಡೆ ಕಟ್ಟಿದ್ರೆ ಟೈಟಾಗಿ ಕುತ್ಕೊಳ್ಳುತ್ತೆ. ಸೊ ಫೈನಲ್ ಆಗಿ ನಾವು ಈ ಥರ ಕಟ್ಟಿದೀವಿ. ನಮ್ಮಪ್ಪನೇ ಹೇಳಿ ವೆಲ್ಡಿಂಗ್ ಮಾಡಿಸಿರೋದು ಇದೇ ರೀತಿನಲ್ಲಿ ಬೇಕು ಅಂತ. ಸೊ ರೋಟಿಗೆ ಕಟ್ತಾ ಇದ್ದೀವಿ. ಇದನ್ನ ತುದಿಗೆ ಬೇಕಾದ್ರೂ ಕಟ್ಕೋಬೋದು, ಮಿಡಲಿಗೆ ಬೇಕಾದ್ರೂ ಕಟ್ಕೋಬೋದು. ಅಂದ್ರೆ ಮಾವಿನ ಮರ ಎಷ್ಟು ಹೈಟಲ್ಲಿದೆ, ಎಷ್ಟಕ್ಕೆ ಬೇಕೋ ಅಲ್ಲಿಗೆ ಕಟ್ಕೊಳ್ಬಹುದು. ಈಗ ಒಂದು ವೈರನ್ನ ತಗೊಂಡು ಕಟ್ತಾ ಇದ್ದಾರೆ. ನಿಮ್ಮ ಮಾವಿನ ಮರ ಎಷ್ಟು ಹೈಟ್ ಇದೆ, ಕೆಳಗಡೆ ಕಾಯಿಗಳು ಇಳಿಸೋದಾದ್ರೆ ಅರ್ಧಕ್ಕೆ ಕಟ್ಕೊಳ್ಬಹುದು, ತುಂಬಾ ಮೇಲ್ಗಡೆ ಕಾಯಿ ಇಳಿಸೋದಾದ್ರೆ ತುದಿಗೂ ಕಟ್ಕೊಳ್ಬಹುದು. ನಾವು ಇನ್ಸ್ಟ್ರೂಮೆಂಟ್ ತಯಾರಿಸೋ ಅಷ್ಟೊತ್ತಿಗೆ ರಾತ್ರಿ ಆಗಿತ್ತು, ಹಾಗಾಗಿ ಬೆಳಗ್ಗೆ ಮಾವಿನಕಾಯಿನ ಇಳಿಸ್ತಾ ಇದ್ದೀವಿ. ನೋಡಿ, ನಮ್ಮ ಮರದಲ್ಲಿ ತುಂಬಾನೇ ಕಾಯಿಗಳು ಬಿಟ್ಟಿದ್ದಾವೆ. ಈ ಇನ್ಸ್ಟ್ರೂಮೆಂಟ್ ಫೈನಲಿ ಈ ರೀತಿನಲ್ಲಿ ಕಾಣಿಸ್ತಾ ಇದೆ. ನೋಡಿ, ಆ ರೋಟಿ ಎಷ್ಟುದ್ದ ಇದೆ ಅಷ್ಟುದ್ದ ಸ್ಯಾರಿಯನ್ನ ಸ್ಟಿಚ್ ಮಾಡಿಸಿದೀವಿ. ಈಗ ನಮ್ಮ ಅಪ್ಪಾಜಿ ಮಾವಿನಕಾಯಿನ ಇಳಿಸ್ತಾರೆ. ಅಲ್ಲಿ ಮಾವಿನಕಾಯಿನ ಆ ರೀತಿ ಕಿತ್ತರೆ ಎಷ್ಟು ನೀಟಾಗಿ ಕಾಯಿಗಳು ಒಡಿದಿಲ್ದಾಗೆ ತುದಿವರೆಗೂ ಬಂದು ಸೇರ್ತವೆ ಅನ್ನೋದನ್ನ ನೀವೇ ನೋಡಿ.
ಸೊ ಇದರ ಒಂದು ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ, ಪದೇ ಪದೇ ರೋಟಿಯನ್ನ ಕೆಳಗಡೆ ಇಳಿಸ್ಬಿಟ್ಟು ಮಾವಿನಕಾಯಿಗಳನ್ನ ಸುರ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಒಂದೇ ಸಲ ಸಾಕಷ್ಟು ಮಾವಿನಕಾಯಿಗಳನ್ನ ಒಂದು ಕಾಯಿಗಳು ಒಡೆದಿಲ್ದಿರೋ ರೀತಿನಲ್ಲಿ ನೀಟಾಗಿ ಇಳಿಸ್ಕೋಬಹುದು. ನೋಡಿ, ಸೀರೆ ತುದಿವರೆಗೂ ಬರ್ತವೆ. ಅದನ್ನ ಒಂದ್ ಕಡೆ ಈ ತರ ಸ್ಟೋರ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಾವು ಸುರ್ಕೊಳ್ಬಹುದು. ನೋಡಿ, ಈ ರೀತಿನಲ್ಲಿ ಈ ಒಂದು ವಿಧಾನವನ್ನ ಯೂಸ್ ಮಾಡಿಕೊಂಡು ನಾವು ಎಷ್ಟೊಂದು ಮಾವಿನಕಾಯಿಗಳನ್ನ ಕೀಳ್ತಾ ಇದ್ದೀವಿ ಅನ್ನೋದನ್ನ ನೋಡಿ. ಈ ಒಂದು ಇನೋವೇಷನ್ ಬಂದು ನಮ್ಮ ಅಪ್ಪಾಜಿ ಅವರ ಐಡಿಯಾ. ಈ ತರ ಯಾವ್ದಾದ್ರೂ ಒಂದು ಇನೋವೇಷನ್ ಅವ್ರ ತಲೆನಲ್ಲಿ ಓಡ್ತಾನೆ ಇರುತ್ತೆ, ಏನಾದ್ರೂ ಒಂದು ಕ್ರಿಯೇಟಿವ್ ಆಗಿ ಥಿಂಕ್ ಮಾಡ್ತಾನೆ ಇರ್ತಾರೆ. ನಮ್ಮ ಈ ಒಂದು ಐಡಿಯಾ ನಿಮ್ಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much.